ಶ್ರೀಯುತ ರಾಜಶೇಖರ್ ಕದಂಬರವರು, ಕದಂಬ ರಂಗ ವೇದಿಕೆಯ ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕದಂಬ ದಿನ ಡಾಕ್ಟರ್ ನಾಗರಾಜ್ ವಿ ಭೈರಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಇರ್ತಕ್ಕಂಥ ನಾನಾ ಮಜಲುಗಳ ವ್ಯಕ್ತಿ. ಮೊದಲಿಗೆ ಅವರು ಇಂಜಿನಿಯರ್ ಆಗಿ ಅನೇಕ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಬೇರೆ ಬೇರೆ ಪ್ರಾಜೆಕ್ಟ್ಗಳ ಮೂಲಕ ಕಟ್ಟಡಗಳಿರ್ಬೋದು, ಅದಕ್ಕೆ ಒಂದು ರೂಪ ಕೊಟ್ಟು ಮೈಸೂರಿನಲ್ಲಿ ಅದು ನೆಲೆ ನಿಲ್ಲುವಂತೆ ಮಾಡಿರುವಂಥ ವ್ಯಕ್ತಿ ಡಾಕ್ಟರ್ ನಾಗರಾಜ್ ವಿ ಭೈರಿ ಅವರು. ಎಲ್ಲ ಗವರ್ನರ್ ಆಗಿ ಬಹಳ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಲಯನ್ಸ್ನ ನಿರ್ ಅದರ ಜೊತೆಗೆ ಇತ್ತೀಚೆಗೆ ಅವರು ಸಾಂಸ್ಕೃತಿಕ ವ್ಯಕ್ತಿಯಾಗಿ ಅಪಾರ ಮನ್ನಣೆಯನ್ನ ಮೈಸೂರಿನಲ್ಲಿ ಪಡ ಕಾರ್ಯಕ್ರಮಗಳನ್ನು ಮೈಸೂರಿನಲ್ಲಿ ಈಗಾಗಲೇ ರೂಪಿಸಿದ್ದಾರೆ. ಇತ್ತೀಚೆಗೆ ಆಗಸ್ಟ್ ಎರಡು ಮತ್ತು ಮೂರು ಕೊಂಡು ಇಡೀ ಕರ್ನಾಟಕದ ಸುಗ ಸುಗಮ ಸಂಗೀತವೇ ಬೆರಗುಗೊಳಿಸುವಂತಹ ಒಂದು ಅದ್ಭುತವಾದ ಕೆಲಸವನ್ನ ನಾಗರಾಜ್ ಬೈರಿಯವರು ಕಾಲರಸದಂತೆ ಅವರು ಕಲಾಮಂದಿರದ ಆವರಣದಲ್ಲಿ ಓಡಾಡಿಕೊಂಡು ಅದನ್ನ ಸಂಘಟಿಸಿದ್ರಲ್ಲ, ನಿಜಕ್ಕೂ ಅದೊಂದು ಅದ್ಭುತವಾದ ಕೆಲಸ ಅಂತಲೇ ಎಲ್ರೂ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ. ಅಂತ ಒಬ್ಬ ಸಾಂಸ್ಕೃತಿಕ ಮೇಲೆ ನಾವು ನಿಜವಾಗ್ಲೂ ನಾವು ಗೌರವ ಅವರು ಕೊಡದೇ ಇದ್ರೆ ನಾವು ವಂಚಿತರಾಗ್ತೀವಿ ಅನ್ನೋ ಭಾವನೆಯಿಂದ ಇವತ್ತು ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅವರನ್ನ ಅಭಿನಂದಿಸಲಿಕ್ಕೆ ಬಂದಿರತಕ್ಕಂಥವರು ನಮ್ಮ ನಾಡಿನ ಶ್ರೇಷ್ಠ ಪತ್ರಕರ್ತರು, ಕನ್ನಡ ಪ್ರಭದ ಎಲ್ಲ ಗೊತ್ತಿರೋ ಪ್ರಕಾರ ಈಗಾಗಲೇ ಅವರ ಅವಧಿನಲ್ಲಿ ಹಲವಾರು ಕಾರ್ಯಕ್ರಮಗಳು. ಹಾಗೆ ಇವತ್ತು ಅಭಿನಂದರ ಪರವಾಗಿ.
ಇದೆಲ್ಲ ಸನ್ಮಾನ ನಡೀತಾ ಐತೆ, ಆಮೇಲೆ ಇದು ಮಾಡಿ.
ಸ್ವಲ್ಪ ಬಗ್ಗಿ ಸರ್.
ಇರೋಣ, ಒಂದು ಕೊಡೋದು.
ಹಾಗೆ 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 ರೀ. ಒಂದು ನಿಮಿಷ, ಹಾಗೆ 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 ಒಂದು ನಿಮಿಷ ನೋಡಿ.
ನಾನು ಕೇವಲ ಪ್ರಾಮಾಣಿಕವಾಗಿ ಅಭಿನಂದಿಸೋದಕ್ಕೆ ಮಾತ್ರ ನಾನು ಇಲ್ಲಿಗೆ ಬರಲಿಲ್ಲ. ನನ್ನ ಹರಕೆ ಒಂದಿತ್ತು, ಆ ಹರಕೆನ ತೀರಿಸ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ದಿವಸ ನಾನು ಬಂದಿದ್ದೀನಿ. ಕಾರಣ, ಈಗಾಗಲೇ ಕವಿಗಳಾದವರು ಅವರ ನಿಘಂಟು ಶಬ್ದಕೋಶ, ಅವರ ಒಂದು ವಿಷಯ ವಿಚಾರ ವಿಚಾರ ವಿನಿಮಯ ಅದರಲ್ಲಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸಂಕ್ಷಿಪ್ತವಾಗಿ ಏನು ಹೇಳಿಲ್ಲ, ಎಲ್ಲ ವಿವರವಾಗಿ ಹೇಳಿದ್ದಾರೆ. ನಮ್ಮ ನಾಗರಾಜ ಬೈರಿಯವ್ರನ್ನ ನೋಡಿದಾಗ ನನಗೆ ಬಹಳ ಇವ್ರನ್ನ ಯಾರನ್ನೋ ನೋಡ್ದಂಗೆ ಅನ್ಸುತ್ತಲ್ಲ ಅಂತ ಅನಿಸ್ತಾ ಇತ್ತು. ಪ್ರಾಯಶಃ ಹಳಬರು ಯಾರ ನೀವು ನೆನೆಸ್ಕೊಂಡ್ರೆ, ನನಗೆ ತಿಳಿದ ಮಟ್ಟಿಗೆ ವಾಜಪೇಯಿ ಅವರು ನೆನಪಿಸ್ಕ ನೆನಪಿಸ್ಕೊಳ್ಬೋದು ಅನ್ಸುತ್ತೆ. ನನಗೆ ಯಾವುದೋ ಒಂದು ಆ್ಯಂಗಲಲ್ಲಿ ನೋಡಿದ್ರೆ ನಮ್ಮ ಮಾಯಾ ಬಜಾರಲ್ಲಿ ಎಸ್ ವಿ ರಂಗರಾವ್ ಅಂತ ಮಾಡಿದ್ರಲ್ಲ, ಅವ್ರ ಥರ ಕಾಣ್ತಾರೆ. ದೃಢಕಾಯ, ಅದ್ಭುತವಾದ ಒಂದು ಕಾಯಕ ಎಲ್ಲ ಇದೆ, ಬಹಳ ಒಳ್ಳೆ ಹೃದಯ ಇದೆ. ಈ ಮನುಷ್ಯನ ನೋಡಿದಾಗ ನನಗೆ ಎಲ್ಲೋ ಒಂದು ಮಹಾರಾಜರ ಕಳೆ ಏನೋ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ನನಗೆ ಇವ್ರ ಪರಿಚಯ ಇರಲಿಲ್ಲ. ನನ್ನ ತಂದೆ ಕಾರ್ಯಕ್ರಮ ಏನೋ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಿದ್ದಾಗ ಆ ಸಮಯದಲ್ಲಿ ತಕ್ಷಣ ನೆನಪಾಗಿದ್ದು ನನ್ನ ತಂದೆ ಆಪ್ತರಾದ ರಾಜಶೇಖರ್ ಕದಂಬ ಅವರು. ಅವ್ರನ್ನ ಏನೋ ವಿಚಾರಿಸಿದಾಗ ಅವರು ತಕ್ಷಣನೇ ನಾಗರಾಜ್ ಬೈರಿ ಅವರು ಇದಾರಲ್ಲ, ಅವ್ರು ಹೇಳ್ಬಿಡೋಣ ಹಾಗೆ ಹೀಗೆ ಅಂತ. ಹೋದ ಕಡೆಯೆಲ್ಲ ಈ ನಾಗರಾಜ್ ಬೈರಿ, ನಾಗರಾಜ್ ಬೈರಿ, ನಾಗರಾಜ್ ಬೈರಿ, ಯಾರಪ್ಪ ಇವರು, ಇಷ್ಟೊಂದು ಹೆಸರು ಮಾಡಿದ್ದಾರೆ ಇವರು, ನಾನೆಂಥ ಪಾಪಿ ಇವ್ರನ್ನ ನೋಡೇ ಇಲ್ವಲ್ಲ ಅಂದ್ಕೊಂಡೆ. ದಿಢೀರಂತ ಮನೆಗೆ ಬಂದ್ಬಿಟ್ರು. ಇನ್ಯಾರಪ್ಪ ಬಂದವರು? ಅವರ ಒಂದು ಆ ನಡತೆ, ಅವರ ಮಾತು, ಆ ದೃಢವಾದ ನಿರ್ಧಾರಗಳು ಇವೆಲ್ಲ ನೋಡಿದಾಗ ನಾನು ಇಷ್ಟು ಜನ ಕಲಾವಿದರನ್ನ, ಇಷ್ಟು ಜನನ್ನೆಲ್ಲ ಸಂಪಾದನೆ ಮಾಡಿರೋದನ್ನ, ಇಷ್ಟು ಜನನ್ನ ಅವರು ಪೋಷಿಸ್ತಿರೋದೆಲ್ಲ ಹೇಗೆ ಅಂತ ನಾನು ಹೇಳೋದಾಗಿದ್ರೆ, ಬಹಳ ವರ್ಷಗಳ ಹಿಂದೆ, ಕೊನೆ ಪಕ್ಷ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಮ್ಮ ಮೈಸೂರು ಮಹಾರಾಜರು ಮಾಡ್ತಿದ್ರು ಅಂಥ ಕೆಲಸ ಇವರು. ಯಾರೇ ಬಂದರೂ ಅದು ಏನ್ರಿ ಮೈಸೂರಿನವರು, ನೀವು ಇಷ್ಟೊಂದು ಆರ್ಟಲ್ಲಿ ಭಾಳ ಡೆವಲಪ್ ಆಗ್ಬಿಟ್ಟಿದ್ದಾರೆ, ಕಲೆಯಲ್ಲಿ, ಅಭಿನಯದಲ್ಲಿ, ಹಾಗೆ ಹೀಗೆ ಅಂತೆಲ್ಲ ಅಂತಿದ್ರು. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, ನಮ್ಮ ಮಹಾರಾಜರು ಬೇರೆ ಎಲ್ಲ ಊರಿನಲ್ಲಿ ಇದ್ದವ್ರನ್ನು ಕರೆಸಿ ಕರೆಸಿ ಬನ್ನಿ, ನಿಮಗೆ ವಸತಿ ಕೊಡ್ತೀವಿ, ಆಶ್ರಯ ಕೊಡ್ತೀವಿ, ಜೀವನ ಕೊಡ್ತೀವಿ ಅಂತ ಹೇಳಿದವರು. ಅದೇ ಪುಣ್ಯಾತ್ಮನೂ ಇವರೇ ಎಷ್ಟೋ ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ, ನೆರಳು ಕೊಟ್ಟಿದ್ದಾರೆ. ಹಾಗೆ ಈ ಪಾಪಿಗೆ ಅವರ ಹೃದಯದಲ್ಲಿ ಒಂದು ಸಣ್ಣದಾಗಿ ಆಶ್ರಯನೂ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ, ಅವರು ತಗೊಂಡಂತಹ ನಿರ್ಧಾರ, ಅವರು ಆ ಸಂದರ್ಭದಲ್ಲಿ ಅವರು ನಡ್ಕೋತಿದ್ದ ರೀತಿ ಎಲ್ಲ ನೋಡಿದಾಗ, ನಾವು ಯಾವ್ದಾದ್ರು ಒಂದು ಸಮಾರಂಭ ಮಾಡಬೇಕು ಅಂತಂದರೆ ಬಹಳ ಟೆನ್ಷನ್ ಮಾಡ್ಕೋತೀವಿ, ದಡಬಡ ದಡಬಡ ಅಂತಿರ್ತೀವಿ. ಭಾಳ ಭಾಳ ಕೂಲಾಗಿದ್ದು ಎಲ್ಲವೂ ಸ ಸರಿಯಾದ ವೇಯಲ್ಲಿ ಎಲ್ಲ ನಡಿಬೇಕು ಅನ್ನೋ ಆ ರೀತಿ ಅವರು ನಡೆಸ್ಕೊಂಡು ಹೋದರು. ಅದು ನಾವು ಕಲಾಮಂದಿರದಲ್ಲಿ ಇಪ್ಪತ್ತೈದನೇ ತಾರೀಕು ಮಾರ್ಚ್ ಮಾಡಿದಾಗ ಭಾಳ ಬೃಹತ್ ಕಾರ್ಯಕ್ರಮ ನನ್ನ ಮಟ್ಟಿಗೆ, ನಾ ಹೇಳ್ತೀನಿ, ಬೇರೆಯವ್ರ ದೃಷ್ಟಿಯಲ್ಲ. ಅದಕ್ಕೆ ಮುಖ್ಯವಾಗಿ ಕಾರಣ ಭೈರಿಯವರು.
ನಾನು ಯಾಕೆ ಅಂತ ಕೇಳಿದೆ. ಅವ್ರಿಗೇನು ಅರವತ್ತು ವರ್ಷ ಆಯಿತಾ, ಎಪ್ಪತ್ತು ವರ್ಷ ಆಯಿತಾ, ಏನಾದರೂ ಪದ್ಮಭೂಷಣ ಪದ್ಮವಿಭೂಷಣ ಅವ್ರಿಗೇನಾದ್ರು ಬಂದಿದೆಯಾ ಅಂತ. ಅವರೊಂದು ಮಾತು ಹೇಳಿದರು, ಅದು ಎಲ್ಲವನ್ನ ಮೀರಿದ ಸುಗಮ ಸಂಗೀತ ಸಮ್ಮೇಳನವನ್ನು ಮೈಸೂರಿನಲ್ಲಿ ಮುಂದೆ ಆಗಿಲ್ಲ, ಹಿಂದೆ ಆಗಬಾರ್ದು, ಆ ರೀತಿ ನಡೆಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಾವೆಲ್ಲ ಸೇರಿ ಅವರಿಗೊಂದು ಅಭಿನಂದನೆ ಸಲ್ಲಿಸೋಣ ಅಂತ ಹೇಳಿದರು. ಕಾರಣಕರ್ತರಾದವರು ನಮ್ಮ ರಾಜಶೇಖರ್ ಕದಂಬ ಅವರು. ಅವ್ರಿಗೆ ನಾನು ಆ ಕಾರಣಕ್ಕಾಗಿ ವಿಶೇಷವಾಗಿ ಧನ್ಯವಾದಗಳನ್ನು, ಅಭಿನಂದನೆ ಹೇಳ್ತೇನೆ. ನಾವು ಕೆಲವು ಬಾರಿ ಮರ್ತ್ಬಿಡ್ತೇವೆ. ಈಗ ಬೈರಿಯವರ ಶ್ರಮ, ಪರಿಶ್ರಮ, ಅವರು ಎಷ್ಟು ದಿವಸ ನಿದ್ರೆಗೆಟ್ಟಿದಾರೋ ನಮ್ಗೆ ಗೊತ್ತಿಲ್ಲ, ಆದರೆ ಅವರು ಹಸನ್ಮುಖರಾಗೇ ಇರ್ತಾ ಇದ್ರು. ಅದೆಲ್ಲವನ್ನ ಮರೆಸಲಿಕ್ಕೆ ಮತ್ತೆ ಇಂಥ ಕಾರ್ಯಕ್ರಮಗಳನ್ನು ಮತ್ತೆ ಮಾಡಲಿಕ್ಕೆ ಅವರು ಒಂದು ರೀತಿ ಶಕ್ತಿಯನ್ನು ತುಂಬುವ ಕೆಲಸ ಇದು. ಇದೇನು ದೊಡ್ಡ ಸತ್ಕಾರ ಸಮಾರಂಭ ಏನೂ ಅಲ್ಲ. ಅವ್ರ ಮುಂದೆ ಧೃತಿಗೆಡದೆ ಇಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ರಾಜಶೇಖರ್ ಕದಂಬ ಅವರು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಅಭಿನಂದಿಸಿ ಅಪರೂಪದ ಮಾತುಗಳನ್ನಾಡಿ ಈಗ ತಾನೇ ಕರ್ತವ್ಯದ ಕರೆಗೆ ಹೋಗೊಟ್ಟು ಇಲ್ಲಿಂದ ತೆರಳಿದಂಥ ಎಂ ಸಿ ವಸಂತ್ ಕುಮಾರ್ ಅವರೇ, ಅಭಿನಂದನೆಗೆ ಬಗ್ಗೆ ಮಾತನಾಡಿದ್ದಾರೆ. ಬಹುಶಃ ನಾವ್ಯಾರೂ ಮಾತನಾಡುವ ಅಗತ್ಯ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನು ಮಾತನಾಡಲಿಕ್ಕೂ ಇಲ್ಲ. ತುಂಬ ಅಪರೂಪದ ರೀತಿಯಲ್ಲಿ ಒಂದು ಅವ್ರ ಬಗ್ಗೆ ಒಂದು ಡಾಕ್ಟರೇಟ್ ಪ್ರಶಸ್ತಿಗೆ ಥೀಸಿಸು ತಯಾರು ಮಾಡಿದ ರೀತಿಯಲ್ಲಿ ಜೆ ಪಿ ಹೊನ್ನಳ್ಳಿಯವರು ಅವ್ರನ್ನ ಪರಿಚಯ ಮಾಡುವಂಥ ಕೆಲಸವನ್ನು ಅಕ್ಕರೆಯಿಂದ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತಾ, ಪ್ರಾಸ್ತಾವಿಕವಾಗಿ ರಾಜಶೇಖರ್ ಕದಂಬ ಅವರು ಮಾತನಾಡ್ತಾ, ಬಹುಶಃ ಈ ನಾಡು ಕಂಡಂಥ ಅಪರೂಪದ ಕಲಾವಿದ ರಾಜಶೇಖರ್ ಕದಂಬ ಅವರಿಗೆಲ್ಲ ಈಗ ನಲವತ್ತೆಂಟು ವರ್ಷ ನಲವತ್ತೊಂಬತ್ತು ವರ್ಷ ಆಗಿದೆ. ಆದರೆ ನಮ್ಮೆಲ್ಲರನ್ನು ನಾಚಿಸುವಂಥ ಅಪರೂಪದ ಶಕ್ತಿ ಅವರಲ್ಲಿದೆ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಅವರ ವೃತ್ತಿಗೂ ಮತ್ತು ಪ್ರವೃತ್ತಿಗೂ ಎಷ್ಟೊಂದು ವ್ಯತ್ಯಾಸ ಇದೆ ಅಂತಂದರೆ, ಅವರು ವೃತ್ತಿ ಬಗ್ಗೆ ಒಂದು ದಿವಸನೂ ಮಾತಾಡೋದಿಲ್ಲ. ನಾವು ವೃತ್ತಿಯನ್ನು ಬಿಟ್ಟು ಬೇರೆ ವಿಷಯ ಮಾತಾಡೋದಿಲ್ಲ, ಅವರು ಆ ವೃತ್ತಿಯನ್ನು ಬಿಟ್ಟು ಬೇರೆ ವಿಷಯವನ್ನೆಲ್ಲ ಮಾತನಾಡ್ತಾರೆ. ವೃತ್ತಿ ಯಾಕೆ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹತ್ತಾರು ಪತ್ತೆ ಚಿತ್ರಗಳಲ್ಲಿ ಭಾಗಿಯಾಗಿ ಭಾಗವಹಿಸಿದ್ದಾರೆ. ಹತ್ತಿರದ ಬಂಧು ನಾನು, ಯಾಕೆಂದರೆ ಅವ್ರ ಮನೆಯಲ್ಲಿ ಆತಿಥ್ಯ ನೀಡಿದಾಗ ಅನೇಕ ರಾಜ್ಕುಮಾರ್ ಬಂದಾಗ ನಾನು ಅವರ ಸಂಬಂಧವನ್ನು ನಾನು ಕಂಡಿದ್ದೇನೆ. ನನಗೇನಾದರೂ ರಾಜ್ಕುಮಾರ್ ಅವರು ಹತ್ತಿರರಾಗಿದ್ದರೆ ನಾನು ಬೀಗ್ತಾ ಇದ್ದೆ, ರಾಜ್ಕುಮಾರ್ ಅವರು ನನ್ನ ಬಂಧು ಹಾಗೆ ಹೀಗೆ ಅಂತ ಹೇಳಿ. ಅವ್ರು ಒಂದು ದಿವಸನೂ ರಾಜ್ಕುಮಾರ್ ನನ್ನ ಬಂಧು ಅಂತ ತಿಳ್ಕೊಳ್ಳಲ್ಲ, ಅದನ್ನು ಸದುಪಯೋಗ ಅಥವಾ ಇನ್ನೊಂದೇನೋ ಇರ್ತಲ್ಲ ದುರುಪಯೋಗ ಅದು ಯಾವುದು ಮಾಡ್ಕೊಳ್ಳಿಕ್ಕೆ ಹೋಗಲೇ ಇಲ್ಲ. ಅಂಥ ದೊಡ್ಡ ವ್ಯಕ್ತಿತ್ವದ ರಾಜಶೇಖರ್ ಕದಂಬ ಅವರು ಅನೇಕ ಸಂಘ ಸಂಸ್ಥೆಗಳಲ್ಲಿದ್ದಾರೆ. ಹಿಂದೆ ಸಾಯಿ ರಾಜಣ್ಣ ಅವ್ರ ಕಾಲದಲ್ಲಿ ಕೋಶಾಧ್ಯಕ್ಷರಾಗಿ ಹಣವನ್ನು ತುಂಬಿಕೊಡುವಂಥ ಕೆಲಸವನ್ನು ಬಹಳ ಅಪರೂಪದ ರೀತಿಯಲ್ಲಿ ಮಾಡಿದರು. ನಾವು ಹಣ ದುಡ್ಡು ಕೊಡಿ ಅಂತೇಳಿ ಬರ್ತೀವಿ ಅಂತ ಕರೆದ್ರೆ ಈಗ ಯಾಕೋ ಬೇಡ ಅಂತೇಳಿ ಸಾಕು ನಾನು ಮಾಡಿದ್ದೀನಿ ಅಂತ ಹೇಳಿದರು. ಅವರು ಈ ಕಾರ್ಯಕ್ರಮದ ರೂವಾರಿ. ಭಾಳ ಮುಖ್ಯವಾಗಿ ನನಗೆ ಭಾಳ ಪ್ರೀತಿಗೆ ಗೌರವ ಆದಂಥವ್ರು ಶಂಕರ್ ಅಶ್ವಥ್ರವರು. ಅವರು ಮಸಣದ ಹೂವು ಅಂತ ಕಾಣ್ತದೆ, ಅದರಲ್ಲಿ ಪಾತ್ರ ಪಾತ್ರ ಮಾಡಿದ್ದಾರೆ ಅವರು. ಮಸಣದ ಹೂವಿನಲ್ಲಿ ಯಾವುದ್ರಲ್ಲ ಒಂದು ಆ ಥರ ಹೂವು ಹಣ್ಣು, ಹೂವು ಹಣ್ಣಲ್ಲಿ ತುಂಬ ಕೆಟ್ಟ ಪಾತ್ರ ಅದು. ನಾನು ಅವ್ರನ್ನ ಅವ್ರನ್ನ ಕೇಳಿದೆ ನಾನು, ಇದೇನು ಸ್ವಾಮಿ ಈ ಥರ ಪಾತ್ರ, ಎಂಥ ಪಾತ್ರ ಕೊಟ್ಟರು ಮಾಡೋ ಶಕ್ತಿ ಇದ್ದರೆ ಅವ್ನು ಮಾತ್ರ ಕಲಾವಿದ, ಆ ಕಾರಣಕ್ಕೆ ನಾನು ಯಾವ ಪಾತ್ರ ಕೊಟ್ಟರು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ನನಗೆ ಅವ್ರಿಗೆ ನನ್ನ ಪ್ರೀತಿಗೆ ಗೌರವ ಆದಂಥವ್ರು ಶಂಕರ್ ಅಶ್ವಥ್ ಅವರು. ನಮ್ಮ ಬೈರಿಯವರು ಹೇಳಿದಾಗೆ ನಾಗರಾವು ಚಿತ್ರದಲ್ಲಿ ಚಾಮಯ್ಯ ಮಾಸ್ಟರ್ ಇದ್ದಾರಲ್ಲ, ಅವ್ರನ್ನ ನೋಡಿದಾಗೆಲ್ಲ ಚಾಮಯ್ಯ ಮಾಸ್ಟರ್ ನಮ್ಗೆ ನೆನಪಿಗೆ ಬಂದೇ ಬರ್ತಾರೆ. ಅಂತ ಅಪರೂಪದ ಸುಪುತ್ರ ಮತ್ತು ಅಪರೂಪದ ಕಲಾವಿದರು ಸಹ ಅವರು ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಬಂದು ಅಪರೂಪದ ಮಾತುಗಳನ್ನಾಡಿದ್ದಾರೆ. ಸೋದರಿ ಲತಾ ಮೋಹನ್ ಅವರು ನಮ್ಮ ಗೌರವ ಕಾರ್ಯದರ್ಶಿಗಳು ವೇದಿಕೆ ಮೇಲಿದ್ದಾರೆ. ಈಗಾಗಲೇ ನಿಮ್ಗೆಲ್ಲರ ಹೆಸರನ್ನ ಹೇಳಿದ್ದಾರೆ, ಪುನಃ ನಾನು ಉಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ನನಗೆ ಯಾಕೆ ಶಾಲಿನಿ ಸೋದರಿ ಶಾಲಿನಿಯವ್ರ ಬಗ್ಗೆ ಗೌರವ ಹೆಚ್ಚು ಅಂತಂದರೆ, ಹಸನ್ಮುಖರಾಗಿ ಕೂತಿದ್ದಾರೆ. ನನ್ನ ಗಂಡ ಮಾಡೋ ಕೆಲಸ ಬಿಟ್ಬಿಟ್ಟು ಏನೇನೋ ಮಾಡ್ತಿದಾರಲ್ಲಪ್ಪ, ದುಡ್ಡೆಲ್ಲ ಹಾಳು ಮಾಡ್ತಾರೆ, ಗಂಟು ಮುಟ್ಟೆ ರಾಶಿ ಹಾಕಿ ನಮ್ಮ ಮುಂದೆ ಸುರಿಬೇಕು, ಅದು ಬಿಟ್ಬಿಟ್ಟು ಏನೋ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ಬೇಸರ ಮಾಡ್ಕೊಂಡಿಲ್ಲ ಆ ತಾಯಿ. ಅವರಿಗೆ ತಲಬಾಗಿ ನಮಸ್ಕಾರವನ್ನು ಮಾಡಿ ವಿಶೇಷವಾಗಿ ಅವರಿಗೆ ಅಭಿನಂದನೆ ಮಾಡ್ತೇನೆ. ಸೋದರ ಅಶೋಕ್ ಆಕಾಶ್ ಅವರು, ಅವರ ಸುಪುತ್ರ, ಎರಡನೇ ಸುಪುತ್ರ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ನೋಡಿ, ಅವರೆಲ್ಲ ಮಕ್ಕಳೆಲ್ಲ ನಮ್ಮಪ್ಪ ಏನು ಮಾಡಬಾರ್ದು ಕೆಲಸ ಎಲ್ಲ ನನಗೆ ಸುಮಾರು ಜನ ಮನೆಗೆ ಹೋಗ್ತೀನಿ ನಾನು. ಅನೇಕ ಜನ ಏನು ದೊಡ್ಡ ದೊಡ್ಡ ವೃತ್ತಿಯಲ್ಲಿದ್ದಾರಲ್ಲ, ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿದ್ದಾರಲ್ಲ, ಕಟ್ಟಡ ಕಟ್ಟುವವರು, ಬೇರೆ ಬೇರೆ ಹೋಟೆಲ್ ಮಾಲೀಕರು, ಇವ್ರನ್ನೆಲ್ಲ ನಾನು ಕಾಣ್ತಾ ಇರ್ತೇನೆ. ನನಗೆ ಭಾರಿ ನೋವಿನ ಸಂಗತಿ ಅಂದರೆ, ಅವ್ರ ಮನೆಗೆ ಹೋದಾಗೆಲ್ಲ ನಮ್ಮನ್ನು ಅವರ ಸೋದರ, ಅವ್ರ ಮಕ್ಕಳು ಮತ್ತು ಹೆಂಡತಿ ಒಂದು ರೀತಿ ನಮ್ಮನ್ನು ತಾತ್ಸಾರದಿಂದ ನೋಡಿದವರೇ ಜಾಸ್ತಿ. ಯಾಕಂದರೆ ಇವ್ರು ಏನೋ ಕರೀಲಿಕ್ಕೆ ಬಂದಿದ್ದಾರೆ, ಏನೋ ಕೇಳ್ತಾರೆ, ಮಾಡ್ತಾರೆ ಅಂತೇಳಿ. ಆದರೆ ಆ ತಾಯಿ ಬಂದು ನೋಡಿ, ಸಾಮಾನ್ಯ ಮಕ್ಕಳು ಪ್ರೈಮರಿ ಸ್ಕೂಲ್ ಮಕ್ಕಳು ಕೇ ಕೂತಿದ ಮೇಲೆ ಕೇಳ್ತಾರಲ್ಲ, ಹಾಗೆ ಈ ಬಾಗಿಲನ್ನು ಕೇಳ್ಕೊಂಡು ಕೂತಿದ್ದಾರೆ. ಎಲ್ಲರೂ ಮನೋಭಾವನೆ ಹೀಗೆ ಇರಬೇಕು. ಕೂಡಿಟ್ಟು ಏನು ಮಾಡೋದು ಕೊನೆಗೆ? ಕೂಡಿ ಕೂಡಿ ಇಟ್ಬಿಟ್ಟು ಕೊನೆಗೆ ಏನು ಮಾಡೋದು ಹೇಳಿ? ಏನು ಮಾಡೋಂಗಿಲ್ಲ, ಎಲ್ಲ ಬಿಟ್ಟು ಹೋಗ್ಬೇಕಾಗುತ್ತೆ. ಆದ್ದರಿಂದ ಸತ್ಕಾರ್ಯದಲ್ಲಿ ಇಂಥ ಇಂಥವರೆಲ್ಲ ತೊಡಸ್ಕೊಂಡ್ರೆ, ಮೈಸೂರಿನ ಅನೇಕರು ಇದ್ದಾರೆ, ಅವರು ಕೆಲವರೆಲ್ಲ ಮಾಡ್ತಾ ಇದ್ದಾರೆ, ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇವರು ಇದರಲ್ಲಿ ಮುಂದೆ ಇದ್ದಾರೆ. ಕುವೆಂಪುರವ್ರು ಯಾವಾಗಲೂ ನಾವು ಹೋದಾಗ ಹೇಳ್ತಾ ಇರ್ತೇವೆ, ಅವನು ನಾನು ಚುನಾವಣೆಗೆ ನಿಂತಾಗ ತುಂಬ ಜನ ನನ್ನ ಬಗ್ಗೆ ಆಪಾದನೆ ಮಾಡಿದರು, ಅವನು ಸಾಹಿತಿ ಅಲ್ಲ, ಬರೆದಿಲ್ಲ, ಅವನೇನು ಸಾಹಿತ್ಯ ಪರಿಷತ್ ಕೆಲಸನ ಮಾಡ್ತಾನೆ ಅಂತೇಳಿ. ನನ್ನ ಜೊತೆಗೆ ನಿಂತವರು ಜವರೇಗೌಡರು. ಅವ್ರ ಕುಟೀರದಲ್ಲಿ ನನಗೆ ಹೇಳ್ಬಾರ್ದು ಅಂತ ಅನಿಸುತ್ತೆ, ಆದರೂ ಒಂದು ಮಾತು ಹೇಳ್ಬಿಡ್ತೇನೆ. ಬೈರವ ಬೈರ ಬೈರವರು ಇಲ್ಲಿ ಇರೋ ದಶೆಯಿಂದ ಹೇಳ್ತೇನೆ. ಯಾಕೆಂತಂದರೆ ಅವರೊಂದು ಸಭೆಯನ್ನು ಕರೆದು ಮಡ್ಡಿಕೆರೆ ಗೋಪಾಲ್ ಅವ್ರನ್ನ ಬರೋಕೆ ಹೇಳಿ ಅಂತಂದರು. ನಾನು ಆ ಸಭೆಗೆ ಹೋದೆ. ಸಭೆ ನನ್ನ ಮಧ್ಯದಲ್ಲಿ ಕೂರಿಸಿ ಕುಟೀರದಲ್ಲಿ, ಇಲ್ಲಿ ಪಕ್ಕದಲ್ಲಿ ಎಲ್ಲ ಸಾಹಿತಿಗಳಿದ್ದರು. ಇಲ್ಲಿ ತುಂಬ ಜನ ಈಗಲೂ ಈಗಲೂ ಇದ್ದಾರೆ. ಎಲ್ಲ ನೋಡ್ರಪ್ಪ, ಮಡ್ಡಿಕೆರೆ ಗೋಪಾಲ್ನ ಮುಂದಿನ ಸಾರಿ ಅಧ್ಯಕ್ಷರು ಮಾಡಬೇಕು, ನೀವೆಲ್ಲ ಕೆಲಸ ಮಾಡಬೇಕು ಅಂತ ಹಿರಿಯ ಸಾಹಿತಿಗಳಿಗೆಲ್ಲ ಕಿವಿ ಮಾತು ಹೇಳಿದರು. ಕೆಲವರೆಲ್ಲ ಗೊಣಗಲಿ ಶುರು ಮಾಡಿದರು, ಮಡ್ಡಿಕೆರೆ ಗೋಪಾಲ್ ಅವ್ರು ಏನು ಸಾಧನೆ ಮಾಡಿದ್ದಾರೆ, ಏನು ಬರೆದಿದ್ದಾರೆ, ಇವೆಲ್ಲ ಬೇಕಲ್ಲ ಅಂತೇಳಿ. ಅವ್ರು ಏನು ಕೆಟ್ಟದಾಗಿ ಮಾತಾಡಿದ್ರು ಅಂದರೆ, ಏಯ್ ನೀನು ಬರೆಯಯ್ಯ.
Nandini, Bharat News T V, Mysuru.